ಖಾಡೆಯವರ ಚಲುವಿ ಚಂದ್ರಿ ಅಂತಕ್ಕಂಥ ಕಥಾ ಸಂಕಲನವನ್ನು, ಅನಿಲ್ ಗುನ್ನಾಪುರವರ ಕಲ್ಲು ಹೂವಿನ ನೆರಳು ಅಂತಕ್ಕಂಥ ಕಥಾ ಸಂಕಲನವನ್ನು, ಮೂರು ಕಥಾ ಸಂಕಲನಗಳು ಈ ವೇದಿಕೆಯಲ್ಲಿ ಚರ್ಚೆಯಾಗಿದ್ದಾವೆ. ಆ ಸಾಲಿಗೆ ಕಥಾ ಸಾಹಿತ್ಯದ ಮತ್ತೊಂದು ಕೃತಿ ಮೋಹನ್ ಹಣಗಿಯವರ ಪಲಾಯನ ಮತ್ತು ಇತರ ಕಥೆಗಳು ಅಂತಕ್ಕಂಥ ಕಥಾ ಸಂಕಲನ ಇವತ್ತು ಚರ್ಚೆಗೆ ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಹೊನ್ನಕುಸುಮ ಸಾಹಿತ್ಯ ವೇದಿಕೆಯ ಅಧ್ಯಕ್ಷರು ಹಾಗೂ ನನ್ನ ವಿದ್ಯಾಗುರುಗಳಾಗಿರ್ತಕ್ಕಂಥ ಶ್ರೀ ಯಶಸ್ ಮುಡುಪುಲ್ದಿನಿ ಅವರು ವಹಿಸಿಕೊಳ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಅದರಂತೆ ಇವತ್ತಿನ ತಿಂಗಳ ಬೆಳಕಿಗೆ ಕಥಾ ಸಂಕಲನವನ್ನ ನೀಡಿರ್ತಕ್ಕಂಥ, ಆರಂಭದಲ್ಲಿ ಶಿಕ್ಷಕರಾಗಿ, ಅಂಚೆ ಇಲಾಖೆಯಲ್ಲಿ ಗುಮಾಸ್ತರಾಗಿ ಹಾಗೂ ಪ್ರಧಾನ ಅಂಚೆ ಪಾಲಕರಾಗಿ ಕೆಲಸವನ್ನು ನಿರ್ವಹಿಸಿ ನಿವೃತ್ತರಾಗಿರ್ತಕ್ಕಂಥ, ನಿವೃತ್ತರಾದ ಈ ವಯಸ್ಸಿನಲ್ಲೂ ಕೂಡ ಸಾಹಿತ್ಯದ ಚಿರಯುವಕರಂತೆ ಸದಾ ಕ್ರಿಯಾಶೀಲವಾಗಿ ನಮ್ಮೊಂದಿಗಿರ್ತಕ್ಕಂಥ ಶ್ರೀ ಮೋಹನ್ ಹಣಗಿ ಅವರನ್ನ ನಾನು ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ದೂದಿಗೆ ಅವರು ಕೂಡ ವೇದಿಕೆಗೆ ಬರ್ಬೇಕಂತ ನಾನು ವಿನಂತಿ ಮಾಡ್ತೀನಿ.
ಬರ್ರಿ. ಏ ಇಲ್ಲ, ಇಲ್ಲಿ ಬರ್ತೀನಿ.
ಬೇಡ ಜಗದೀಶ್. ಹಾಗೆ ಇವತ್ತಿನ 41-42 ಡಿಗ್ರಿ ಬಿಸಿಲಿನ ತಾಪದ ನಡುವೆಯೂ ನೀವೆಲ್ಲ ಬಂದಿದ್ದೀರಿ. ಸಂಖ್ಯೆ ಬಹಳ ಕಡಿಮೆ ಇದೆ, ಆದರೆ ಈ ನಿಸರ್ಗದ ನಡುವೆ ಕೂತ್ಕೊಂಡಿದ್ದು ಒಂದು ಸಂತೋಷ ಅಂತ ನಾನು ಭಾವಿಸ್ತಾ ಇದ್ದೇನೆ. ಒಳಗಡೆ ಆದರೆ ಇಷ್ಟು ಕೂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ, ನಾವು ಮುಂದೂಡೋಣ ಏನೋ ಅಂತ ಭಾವಿಸ್ತಾ ಇದ್ವಿ. ಇವತ್ತು ಈ ಅವಕಾಶ ಸಿಕ್ಕಿದೆ. ಹಾಗಾಗಿ ಇದನ್ನು ಲೆಕ್ಕಿಸದೆ ನಿಮ್ಮ ವಯಸ್ಸನ್ನು, ಬಹುಶಃ ಹಿರಿಯರೇ ಜಾಸ್ತಿ ಇದ್ದೀರಿ, ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ಸರ್ವರನ್ನು ನಾನು ಹೊನ್ನಕುಸುಮ ಸಾಹಿತ್ಯ ವೇದಿಕೆಯ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಆರಂಭದಲ್ಲಿ ಪ್ರಾರ್ಥನೆಯೊಂದಿಗೆ ಈ ಕಾರ್ಯಕ್ರಮವನ್ನು ಆರಂಭಿಸೋಣ. ಪ್ರಾರ್ಥನೆಯನ್ನ ವಿದ್ಯಾರ್ಥಿನಿ ಪೂರ್ಣಿಮಾ ಕಾಂಬ್ಳೆಯವರು ನೆರವೇರಿಸಬೇಕಂತ ನಾನು ಕೇಳ್ಕೊಳ್ತಿದ್ದೇನೆ.
ಸಾರೆ ಮ ರೇ ಮ ಪ ಮ. ಸಾರೆ ಮ ರೇ ಮ ಪ ಮ ಪ ನಿ ಪ ನಿ ಸ. ಸಾರೆ ಮ ರೇ ಮ ಪ ಮ ಪ ನಿ ಪ ನಿ ಸ. ಪ ನಿ ಸ ಪ ನಿ ಸ ಪ ನಿ ಸ ಸ ಸ ಸ ಸ. ಪ ನಿ ಸ ಪ ನಿ ಸ ಪ ನಿ ಸ ಸ ಸ ಸ ಸ. ಸ ಸ ನಿ ನಿ ಪ ಪ ಮ ಮ ಸ ಸ ನಿ ನಿ ಪ ಪ ಮ ಮ ಸ ಸ ನಿ ನಿ ಪ ಪ ಮ ಮ ರೇ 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 ಸಾ. ರೇ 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 ಸಾ. ಲಿಂಗವ ಪೂಜಿಸಿ ಫಲವೇನಯ್ಯ, ಲಿಂಗವ ಪೂಜಿಸಿ ಫಲವೇನಯ್ಯ. ಸಮರತಿ ಸಮಕಳೆ ಸಮ ಸುಖ ನರಿಯದಕ್ಕ, ಸಮರತಿ ಸಮಕಳೆ ಸಮ ಸುಖವನರಿಯದಕ್ಕ. ಲಿಂಗವ ಪೂಜಿಸಿ ಫಲವೇನಯ್ಯ, ಲಿಂಗವ ಪೂಜಿಸಿ ಫಲವೇನಯ್ಯ. ಸಾರೆ ಮ ರೇ ಮ ಪ ಮ ಪ ನಿ ಪ ನಿ ಸ. ಸಾರೆ ಮ ರೇ ಮ ಪ ಮ ಪ ನಿ ಪ ನಿ ಸ. ಪ ನಿ ಸ ಪ ನಿ ಸ ಪ ನಿ ಸ ಸ ಸ ಸ ಸ. ಪ ನಿ ಸ ಪ ನಿ ಸ ಪ ನಿ ಸ ಸ ಸ ಸ ಸ. ಸ ಸ ನಿ ನಿ ಪ ಪ ಮ ಮ ಸ ಸ ನಿ ನಿ ಪ ಪ ಮ ಮ ಸ ಸ ನಿ ನಿ ಪ ಪ ಮ ಮ ರೇ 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 ಸಾ. ರೇ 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 ಸಾ.
ಲಿಂಗವ ಪೂಜಿಸಿ ಫಲವೇನಯ್ಯ, ಲಿಂಗವ ಪೂಜಿಸಿ ಫಲವೇನಯ್ಯ, ಕೂಡಲ ಸಂಗಮ ದೇವರ ಪೂಜಿಸಿ, ಕೂಡಲ ಸಂಗಮ ದೇವರ ಪೂಜಿಸಿ, ನದಿಯೊಳಗೆ ನದಿ ಬೆರೆಸಿದಂತಾಯಿತಕ್ಕ, ನದಿಯೊಳಗೆ ನದಿ ಬೆರೆಸಿದಂತಾಯಿತಕ್ಕ, ಲಿಂಗವ ಪೂಜಿಸಿ ಫಲವೇನಯ್ಯ, ಲಿಂಗವ ಪೂಜಿಸಿ ಫಲವೇನಯ್ಯ. ಸಮರತಿ ಸಮಕಳೆ ಸಮ ಸುಖವನರಿಯದಕ್ಕ, ಸಮರತಿ ಸಮಕಳೆ ಸಮ ಸುಖವನರಿಯದಕ್ಕ, ಲಿಂಗವ ಪೂಜಿಸಿ ಫಲವೇನಯ್ಯ, ಲಿಂಗವ ಪೂಜಿಸಿ ಫಲವೇನಯ್ಯ, ಲಿಂಗವ ಪೂಜಿಸಿ ಫಲವೇನಯ್ಯ, ಲಿಂಗವ ಪೂಜಿಸಿ ಫಲವೇನಯ್ಯ. Thank you.
ಧನ್ಯವಾದಗಳು ವಿದ್ಯಾರ್ಥಿನಿಗೆ. ತಿಂಗಳ ಬೆಳಕು 20ಕ್ಕೆ ಆಯ್ಕೆ ಮಾಡಿಕೊಂಡಿರುವಂತಹ ಕೃತಿ ಪಲಾಯನ ಮತ್ತು ಇತರ ಕಥೆಗಳು. ಈ ಕೃತಿಯನ್ನು ಕೊಟ್ಟಿರ್ತಕ್ಕಂಥ ಮೋಹನ್ ಹಣಗಿಯವರ ಸಂಕ್ಷಿಪ್ತ ಪರಿಚಯವನ್ನ ಮಾಡೋದಾದ್ರೆ, ಪಕ್ಕದ ಕರದಂಟು ಖ್ಯಾತಿಯ ಅಮೀನ್ಗಡದ ಮೋಹನ್ ರುದ್ರಪ್ಪ ಹಣಗಿಯವರು ಆರಂಭದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಸೇವೆಯನ್ನು ಸಲ್ಲಿಸಿ, ಆನಂತರದಲ್ಲಿ ಅಂಚೆ ಇಲಾಖೆಯಲ್ಲಿ ಗುಮಾಸ್ತರಾಗಿ ಸೇವೆಗೆ ಸೇರಿಕೊಂಡವರು. ತದನಂತರ ಅಂಚೆ ಇಲಾಖೆಯ ಪ್ರಧಾನ ನಿಲಯ ಪಾಲಕರಾಗಿ ಕೆಲಸವನ್ನು ಮಾಡಿ ನಿವೃತ್ತರಾಗಿ ಈಗ ವಿಶ್ರಾಂತ ಜೀವನವನ್ನು ಅಮೀನ್ಗಡದಲ್ಲಿ ಕಳೀತಾ ಇದ್ದಾರೆ. ಸಾಹಿತ್ಯಿಕ ಬದುಕಿನ ಬಗ್ಗೆ ನಾವು ಗಮನ ಹರಿಸೋದಾದರೆ 70-80ರ ದಶಕದಲ್ಲೇ ಇವರು ಕಥೆಗಳನ್ನು ಬರೆದಂಥವ್ರು. ಆ ಸಂದರ್ಭಗಳಲ್ಲೇ ಮಯೂರ, ತುಷಾರ, ತರಂಗ, ಹಾಯ್ ಬೆಂಗಳೂರು ಹೀಗೆ ಅನೇಕ ಪತ್ರಿಕೆಗಳಲ್ಲಿ ಇವರ ಕಥೆಗಳು ಪ್ರಕಟವಾಗಿದ್ದಾವೆ.
ಆದರೆ ಒಂದು ಮಾತು ನಾವು ವೇದಿಕೆಯಲ್ಲಿ ಮತ್ತೆ ಮತ್ತೆ ಮಾತಾಡ್ತಾ ಇದ್ದೇವೆ, ಸಾಂಸ್ಕೃತಿಕ ರಾಜಕಾರಣ ಅನ್ನೋ ಪದ ನಾವು ಪದೇ ಪದೇ ಇಲ್ಲಿ ಮಾತಾಡ್ತಾ ಇದ್ದೇವೆ. 70-80ರ ದಶಕದಲ್ಲಿ ಕಥೆಗಳನ್ನು ಬರೆದಂಥವರು ತಮ್ಮ ಮೊದಲ ಪುಸ್ತಕವನ್ನ ಪ್ರಕಟ ಮಾಡಿದ್ದು 2015ರಲ್ಲಿ. ಅಂದ್ರೆ 3.5 ದಶಕಗಳ ಕಾಲ ಒಬ್ಬ ಕಥೆಗಾರ ಅಜ್ಞಾತವಾಸವನ್ನ ಅನುಭವಿಸ್ತಾ ಇದ್ದಾರಂದ್ರೆ ನಾವು ಸಾಹಿತ್ಯವನ್ನ ಬರೆಯುವಂಥವರನ್ನ ಹೇಗೆ ಬೆಳೆಸ್ತಾ ಇದ್ದೇವೆ, ಹೇಗೆ ತುಳಿತಾ ಇದ್ದೇವೆ, ಹೇಗೆ ಅವರನ್ನ ಪಕ್ಕಕ್ಕೆ ತಳ್ತಾ ಇದ್ದೇವೆ ಅನ್ನೋದನ್ನ ನಾವೆಲ್ಲ ಆತ್ಮಾವಲೋಕನ ಮಾಡಿಕೊಳ್ಳಿಕ್ಕೆ ಮೋಹನ್ ಹಣಗಿ ಅವರು ಒಂದು ಸಾಕ್ಷಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾಕಂದ್ರೆ ಅವರ ಕಥೆಗಳನ್ನ ಗಮನಿಸಿದಾಗ 2024ರಲ್ಲಿ ನಾವು ಕಥೆಗಳನ್ನು ಓದಿದ್ರು ಕೂಡ ಇವತ್ತಿಗೂ ಅಷ್ಟೇ ಗಟ್ಟಿಯಾಗಿರ್ತಕ್ಕಂಥ ಬರವಣಿಗೆಯನ್ನ ಹೊಂದಿರತಕ್ಕಂಥ ಕಥೆಗಳು ಮೋಹನ್ ಹಣಗಿಯವರು. ಹಾಗಾಗಿ ಅಲ್ಲಿರುವ ಕಥೆಗಳು 70-80ರ ದಶಕದಲ್ಲಿ ಬರೆದಿರುವ ಕಥೆಗಳು ಅದರಲ್ಲಿ ಸೇರ್ಕೊಂಡಿದ್ದಾವೆ. ಆ ಕಥೆಗಳನ್ನು ಗಮನಿಸಿದಾಗ ಇಷ್ಟೊಂದು ಗಟ್ಟಿಯಾದ ಬರವಣಿಗೆಯನ್ನ ಉಳ್ಳಂತ ಒಬ್ಬ ಕಥೆಗಾರನನ್ನ ಯಾಕೆ ಸಾಹಿತ್ಯ ವಲಯ ನಿರ್ಲಕ್ಷಿಸ್ತು ಅಥವಾ ಅವರನ್ನ ಯಾಕೆ ಮುಂದಕ್ಕೆ ತರಲಿಕ್ಕೆ ಪ್ರಯತ್ನಿಸಲಿಲ್ಲ ಅನ್ನೋದನ್ನ ನಾವು ಗಮನಿಸಿದಾಗ ಇದು ಕೇವಲ ಮೋಹನ್ ಹಣಗಿಯವರಿಗೆ ಮಾತ್ರ ಅನ್ವಯಿಸುವುದಿಲ್ಲ. ಇವತ್ತಿನ ವರ್ತಮಾನದಲ್ಲೂ ಏನು ಇವತ್ತು ಹೊಸ ತಲೆಮಾರಿನವರು ಬರಿತಾ ಇದ್ದಾರೆ, ಹೊಸಬರು ಪ್ರಯತ್ನಿಸ್ತಾ ಇದ್ದಾರೆ, ಅವರನ್ನ ಬೆಳೆಸುವವರ ಪ್ರಮಾಣ ತುಂಬಾ ಕಡಿಮೆ ಇದೆ ಅಥವಾ ಅವರನ್ನ ಅಜ್ಞಾತವ ಕಡೆ ಅಥವಾ ತುಳಿಯುವಂತ ಕೆಲಸ ಈಗಲೂ ನಡೀತಾ ಇದೆ ಅನ್ನೋದಕ್ಕೆ ನಾವೆಲ್ಲ ಆತ್ಮಾವಲೋಕನ ಮಾಡಿಕೊಳ್ಳಿಕ್ಕೆ ಬಹಳ ಮುಖ್ಯ ಸಂಗತಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇದುವರೆಗೆ 4 ಕೃತಿಗಳನ್ನ ಶ್ರೀಯುತರು ನೀಡಿದ್ದಾರೆ. ಪಲಾಯನ ಮತ್ತು ಇತರ ಕಥೆಗಳ ಜೊತೆಗೆ ಮರತೇನೆಂದರೆ ಮರೆಯಲಿ ಹಂಗ ಅನ್ನೋದು ಕೂಡ ಕಥಾ ಸಂಕಲನ, ಹಾಗೆ ಪತ್ರ ಸಂಸ್ಕೃತಿ ಅಂತಕ್ಕಂಥ ಲೇಖನಗಳು, ಹಾಗೆ ನನ್ನೂರು ನಮ್ಮೂರು ಅಂತಕ್ಕಂಥ ತಮ್ಮ ಆತ್ಮಚರಿತ್ರೆಯನ್ನ ಅಥವಾ ಇಡೀ ಅಮೀನ್ಗಡ ಅಥವಾ ಅವರ ಬದುಕಿಗೆ ಸಂಪರ್ಕ ಬಂದಿರತಕ್ಕಂಥ ಎಲ್ಲರನ್ನ ಒಳಗೊಂಡಿರ್ತಕ್ಕಂಥ ಕೃತಿಯನ್ನು ಒಳಗೊಂಡಿರೋದು. ಹೀಗೆ ಸಾಹಿತ್ಯಿಕವಾಗಿ 70-80ರ ದಶಕದಲ್ಲಿ ಅಂದ್ರೆ ಯುವಕರಾಗಿದ್ದಾಗ ಆರಂಭವಾದಿರತಕ್ಕಂಥ ಇವರ ಬದುಕು ಈಗ ನಿವೃತ್ತರಾದ ಮೇಲೆಯೂ ಕೂಡ ನಮ್ಮ ಹೊನ್ನಕುಸುಮ ಸಾಹಿತ್ಯ ವೇದಿಕೆಯಲ್ಲಿ ನಾವು ಗಮನಿಸಿದ ಹಾಗೆ ಕಳೆದ 5-6 ತಿಂಗಳುಗಳ ಹಿಂದೆ ಒಂದು ತಿಂಗಳು ತಪ್ಪಿಸದೆ ಅಲ್ಲಿಂದ ಇಲ್ಲಿಗೂ ಬಹುಶಃ ಅವರು ನಡ್ಕೊಂಡ್ ಬರೋದು ಕೂಡ ಕಷ್ಟ ಇದೆ. ಇಂತಹದ್ರಲ್ಲೂ ಕೂಡ ಉತ್ಸಾಹಿತರಾಗಿ ಅಲ್ಲಿಂದ ಇಲ್ಲಿಗೆ ಬರ್ತಾ ಇದ್ದಾರೆ. ಅವರ ಸಾಹಿತ್ಯಿಕ ಪ್ರೀತಿ, ಉತ್ಸಾಹ ನಮ್ಮೆಲ್ಲರಿಗೂ ಮಾದರಿ ಅಂತ ಹೇಳ್ತಾ ಇಂತಹ ಕೃತಿಯನ್ನ ಕೊಟ್ಟಿರ್ತಕ್ಕಂಥ ಮೋಹನ್ ಹಣಗಿ ಅವರಿಗೆ ಹೊನ್ನಕುಸುಮ ಸಾಹಿತ್ಯದ ಬಳಗದ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಪಲಾಯನ ಮತ್ತು ಇತರ ಕಥೆಗಳ ಬಗ್ಗೆ ಒಂದೆರಡು ಮಾತನ್ನು ಮಾತಾಡೋದಾದ್ರೆ, 2015ರಲ್ಲಿ ಪ್ರಕಟವಾಗಿರುವಂತಹ ಈ ಕೃತಿ 10 ಕಥೆಗಳನ್ನು ಒಳಗೊಂಡಿದೆ. 5-6 ಬಹಳ ದೀರ್ಘವಾದ ಕಥೆಗಳಿದ್ರೆ ಒಂದ್ನಾಲ್ಕು ಚಿಕ್ಕ ಕಥೆಗಳು ಸೇರ್ಕೊಂಡು ಒಟ್ಟಾರೆ ಒಂದು ಸಶಕ್ತವಾಗಿರ್ತಕ್ಕಂಥ ಕಥಾ ಸಂಕಲನ ಅಂತ ಭಾವಿಸಬಹುದು. ವಿಶ್ವನಾಥ್ ವಂಶಾಕೃತ ಮಠರವರ ಮುನ್ನುಡಿ ಹಾಗೂ ಬಾಗಲಕೋಟೆಯ ಅಬ್ಬಾಸ್ ಮೇಲಿನ ಮನಿಯವರು ಬೆನ್ನುಡಿಯೊಂದಿಗೆ ಪ್ರಕಟವಾಗಿರುವ ಈ ಕೃತಿ ನಾಡಿನ ಅನೇಕ ವಿಮರ್ಶಕರಿಂದ ಮೆಚ್ಚುಗೆಯನ್ನು ಪಡ್ಕೊಂಡಿದೆ. ಒಂದೆರಡು ಹೆಸರುಗಳನ್ನು ಹೇಳೋದಾದ್ರೆ ನಾ ಡಿಸೋಜಾರವರು ಹಾಗೂ ರಹಮತ್ ತರೀಕೆರೆಯವರು ಈ ಕಥೆಗಳನ್ನು ಓದಿ ತಮ್ಮ ಮೆಚ್ಚುಗೆಯ ನುಡಿಗಳನ್ನಾಡಿರುವುದು ಅವರ ಮರತೇನೆಂದರೆ ಮರೆಯಲಿ ಹಂಗದಲ್ಲಿ ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಈ 10 ಕಥೆಗಳು ನಾವೆಲ್ಲ ಓದಲೇಬೇಕಾಗಿರ್ತಕ್ಕಂಥ ಕಥೆಗಳು. ಮುಖ್ಯವಾಗಿ ಉತ್ತರ ಕರ್ನಾಟಕದ ಭಾಷೆಯನ್ನ ಅತ್ಯಂತ ಸಶಕ್ತವಾಗಿ ಬಳಸಿಕೊಂಡವರು. ಒಂದು ನೆಲೆಗಟ್ಟಿನಲ್ಲಿ ಬರೀ ಉತ್ತರ ಕರ್ನಾಟಕ ಅಂತ ನಾವು ಹೇಳೋದು ಕಷ್ಟವೇ, ಇಡೀ ಸಮಗ್ರ ಕರ್ನಾಟಕ ಅಂತಾನೆ ಹೇಳಬೇಕು. ಉತ್ತರ ಕರ್ನಾಟಕ, ಗುಲ್ಬರ್ಗ, ಹೈದರಾಬಾದ್ ಕರ್ನಾಟಕ, ಹಾಗೆ ಈ ಮಲೆನಾಡು ಕನ್ನಡ ಎಲ್ಲವನ್ನ ಒಳಗೊಂಡಿರ್ತಕ್ಕಂಥ ಬಹಳ ವಿಶಿಷ್ಟವಾದಂಥ ಪದಗಳು. ಬಹುಶಃ ನನಗೆ ವೈಯಕ್ತಿಕವಾಗಿ ಸೆಳೆದಿದ್ದು ಅವರು ಬಳಸ್ಕೊಂಡಿರ್ತಕ್ಕಂಥ ಪದಗಳು. ಅವರು ತಮ್ಮ ಕಥೆಗಳನ್ನ ಪ್ರೆಸೆಂಟೇಷನ್ ಮಾಡಬೇಕಾದ್ರೆ ಅಲ್ಲಲ್ಲಿ ಅಲ್ಲಲ್ಲಿ ಏನು ಕೊಂಡಿಗಳನ್ನು ಬಳಸ್ತಾರೆ, ಪದಗಳನ್ನು ಬಳಸ್ತಾರೆ, ಬಹಳ ವಿಶಿಷ್ಟವಾದ ಪದಗಳನ್ನು ಬಳಸ್ತಾರೆ. ಅವು ಆಡು ಭಾಷಾ ಪದಗಳಾಗಿರ್ಬೋದು ಅಥವಾ ಗ್ರಾಂಥಿಕ ಪದಗಳಾಗಿರ್ಬೋದು. ಹಾಗಾಗಿ ಗಾದೆಗಳನ್ನು ಬಳಸ್ಕೊಳ್ತಾರೆ, ಪದಗಳನ್ನು ಬಳಸ್ಕೊಳ್ತಾರೆ. ಹೇಳುವುದನ್ನ ಒಂದು ರೀತಿ ಎದುರಿಗೆ ಕೂಡಿಸ್ಕೊಂಡು ಕತೆ ಹೇಳುವಾಗೆ ಒಂದು ರೀತಿ ಅವರ ಕಥೆಗಳನ್ನು ಓದಿದಾಗ ನಮಗೆ ಮಾಸ್ತಿಯವರು ನೆನಪಿಗೆ ಬರ್ತಾರೆ. ಮಾಸ್ತಿಯವರ ಶೈಲಿ ಬಹಳ ವಿಶಿಷ್ಟವಾದದ್ದು. ಯಾರೋ ಇಲ್ಲಿ ಹೋಗಿದ್ದೆ, ಯಾರೋ ಭೇಟಿಯಾದ್ರು, ಯಾರೋ ಕೇಳಿದ್ರು, ಅವ್ರಿಗೆ ಹೇಳಿದಂತ ಕತೆ ಹೇಗೆ ಬರೀತಾರೋ ಹಾಗೆ ಮೋಹನ್ ಹಣಗಿಯವರು ಕೂಡ ತಾವು ಕಂಡಿರುವ ಘಟನೆಗಳನ್ನ, ಇಲ್ಲಿ ಕಲ್ಪನೆಯ ಕಥೆಗಳಿಗಿಂತ ವಾಸ್ತವದ ಕಥೆಗಳು ಹೆಚ್ಚಿದಾವೆ. ತಾವು ಕಂಡಿರುವಂತಹ ಘಟನೆಗಳನ್ನು ಆಧರಿಸಿಕೊಂಡು, ತಾವು ನೋಡಿರುವ ವಿಶಿಷ್ಟ ಸನ್ನಿವೇಶಗಳನ್ನು ಇಟ್ಕೊಂಡು ಅತ್ಯಂತ ಸರಾಗವಾಗಿ ಓದಿಸಿಕೊಂಡು ಹೋಗುವಂತಹ ಕಥೆಗಳನ್ನ ಕೊಟ್ಟಿರ್ತಕ್ಕಂಥವ್ರು. ಮುಖ್ಯವಾಗಿ ಸಿನಿಮಾ ಮತ್ತು ಸಂಗೀತ ಈ ಕಥೆಗಳೊಂದಿಗೆ ಬಹಳ ಸುದೀರ್ಘವಾಗಿ ಮುನ್ನಡ್ಕೊಂಡು ಬರ್ತಾ ಇದೆ. ನಾನು ದೀರ್ಘವಾಗಿ ಮಾತಾಡೋದಿಲ್ಲ, ಮತ್ತು ಕಥೆಗೆ ಮಾತನಾಡ್ಲಿಕ್ಕೆ ಬಂದವರು ಮಾತಾಡ್ತಾರೆ. ಜೊತೆಗೆ ಆ ಬಂಡಾಯವನ್ನ ಬಹುಶಃ ಇದು ಇಡೀ ಕಥೆಗಳಲ್ಲಿ ಸ್ವಾತಂತ್ರ್ಯ ಅನ್ನೋ ಒಂದು ಕಥೆಯನ್ನು ಗಮನಿಸಿದಾಗ ನಮಗೊಂದು ಆ ಸಂಶಯ ಬಂದು ಬಿಡ್ತದೆ. ಈ ಸ್ವಾತಂತ್ರ್ಯ ಅನ್ನೋ ಕಥೆಯನ್ನ ಬರೆದಿದ್ದಕ್ಕೆ ಏನೋ ಇವರನ್ನ ತೆರೆಗೆ ಸರಿಸಲಾಯ್ತೇನೋ ಅನ್ನುವಂತ ಭಾವ ಓದುಗನಿಗೆ ಬಂದು ಬಿಡ್ತದೆ. ಯಾಕಂದ್ರೆ ಬಂಡಾಯ ಮನೋಭಾವೇ ಹಾಗೆ, ಪ್ರಶ್ನೆ ಮಾಡುವವರನ್ನ, ಪ್ರಶ್ನಿಸುವವರನ್ನ ನೇಪಥ್ಯಕ್ಕೆ ಸರಿಸುವ, ತುಳಿಯುವಂತಹ ಸಂಪ್ರದಾಯ ಯಾವತ್ತಿಗೂ ನಡೀತಾ ಬಂದಿದೆ, ಈಗಲೂ ನಡೀತಾ ಇದೆ. ಹಾಗಾಗಿ ಆ ಸ್ವಾತಂತ್ರ್ಯ ಕಥೆಯೇ ಬಹುಶಃ ಅವರ ಸ್ವಾತಂತ್ರ್ಯಕ್ಕೆ ಅಡ್ಡಿ ಬಂತೇನೋ ಅಂತ ಅನ್ಸಿದ್ರು ಕೂಡ ಇಷ್ಟು ವರ್ಷಗಳ ನಂತರವೂ ಅವರು ತಮ್ಮ ಕಥೆಗಳನ್ನು ಮುಂದುವರಿಸಿದ್ದಾರೆ, ಈಗಲೂ ಕಥೆಗಳನ್ನು ಬರಿತಾ ಇದ್ದಾರೆ. ಅವರ ಬಂಡಾಯದ ಮನೋಧರ್ಮದ ಈ ಎಲ್ಲ ಕಥೆಗಳು ಓದುಗರಿಗೆ ಬಹಳ ಮುಖ್ಯ ಅಂತ ನಾನು ಭಾವಿಸ್ತಾ ಇದ್ದೇನೆ. ಜೊತೆಗೆ ಇನ್ನೊಂದು ಮಾತು ಹೇಳೋದಾದ್ರೆ, ಕನ್ನಡ ಸಾಹಿತ್ಯವನ್ನ ಬರೀ ಕನ್ನಡ ಪ್ರಾಧ್ಯಾಪಕರು, ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರು ಬೆಳೆಸ್ತಾರೆ ಅನ್ನೋ ಮನೋಭಾವಕ್ಕೆ ಬೇರೆಯಾಗಿ ಕಾಣ್ತಕ್ಕಂಥವ್ರು. ಮುಖ್ಯವಾಗಿ ನಾವು ಬೇರೆ ಬೇರೆ ಸಂದರ್ಭಗಳಲ್ಲಿ ಇದೇ ವೇದಿಕೆಯಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರು ಕನ್ನಡ ಸಾಹಿತ್ಯಕ್ಕೆ ಹೆಚ್ಚು ಕೊಡುಗೆ ಕೊಟ್ಟಿದ್ದಾರೆ ಅಂತ ಹೇಳ್ತೇವೆ. ಇಲ್ಲಿ ಕನ್ನಡ ಇಂಗ್ಲಿಷ್ ಅಧ್ಯಾಪಕ ಅಧ್ಯಾಪನವನ್ನು ದಾಟಿ ಒಬ್ಬ ಅಂಚೆ ಇಲಾಖೆಯಲ್ಲಿದ್ದುಕೊಂಡು ಕನ್ನಡ ಸಾಹಿತ್ಯವನ್ನು ಬೆಳೆಸಿದಾರಲ್ಲ, ಅದಕ್ಕೆ ನಾವು ಅಭಿನಂದನೆಗಳನ್ನು ಖಂಡಿತವಾಗೂ ಸಲ್ಲಿಸಬೇಕು. ಈಗಲೂ ಅನೇಕ ಡಾಕ್ಟರ್ಗಳು ಬರೀತಾ ಇದ್ದಾರೆ. ಈಗಂತಲೂ ಡಾಕ್ಟರ್ಗಳೇ ಹೆಚ್ಚಾಗಿ ಕನ್ನಡ ಸಾಹಿತ್ಯವನ್ನು ಬರೀತಾ ಇದ್ದಾರೆ. ಆ ಬ್ಯಾಂಕಲ್ಲಿ ನಿರತರಂತ ದುಂಡಿರಾಜ್ ಅವರು ನಮ್ಮ ನೆನಪಿಗೆ ಬರ್ತಾರೆ. ಈಗ ಅನೇಕ ಉದಾಹರಣೆಗಳಿದ್ದಾವೆ. ಆದರೆ ಮುಖ್ಯವಾಗಿ ನಾನು ಈ ವೇದಿಕೆ ಮೂಲಕ ಹೇಳುತ್ತೇನೆಂದ್ರೆ, ನಮ್ಮ ಭಾಗದ, ಮುಖ್ಯವಾಗಿ ಬಾಗಲಕೋಟೆ ಅನ್ನೋದಕ್ಕಿಂತ ಉತ್ತರ ಕರ್ನಾಟಕದ ಈ ಸಾಹಿತಿಗಳನ್ನ, ಸಾಹಿತ್ಯವನ್ನ, ಗಟ್ಟಿ ಬರಹಗಾರನ್ನ ಇವತ್ತಾದರೂ ನಾವು ಹೊನ್ನ ಕುಸುಮ ವೇದಿಕೆಯ ಮೂಲಕ ಅವರ ಕಥೆಗಳಿಗೆ, ಅವರ ಬರಹಕ್ಕೆ ಒಂದಿಷ್ಟು ಗೌರವವನ್ನು ಕೊಡುವಂತ ಅವಕಾಶ ನಮಗೆ ಸಿಕ್ಕಿದೆ ಅನ್ನೋದೇ ನಮಗೆ ಖುಷಿ ಅಂತ ಹೇಳ್ತಾ ಅವರಿಗೆ ನಾನು ತುಂಬಾ ಖುಷಿಯಿಂದ ಈ ಕೃತಿಯನ್ನು ಆಯ್ಕೆ ಮಾಡಿಕೊಂಡಿದ್ದು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರ ಕೃತಿಗಳ ಬಗ್ಗೆ ಕೃತಿಕಾರರು ಮಾತಾಡ್ತಾರೆ, ಮಾತುಗಾರರು ಮಾತಾಡ್ತಾರೆ. ಇನ್ನು ಮಹಾಂತೇಶ್ ಹೊದ್ಲೂರವ್ರ ಬಗ್ಗೆ ಒಂದೆರಡು ಮಾತನ್ನು ಹೇಳ್ಬೇಕು. ಮಹಾಂತೇಶ್ ಹೊದ್ಲೂರವರು ಮೂರ್ತಿ ಬಹಳ ಚಿಕ್ಕದು, ಕೀರ್ತಿಯು ಕಡಿಮೆ ಇದೆ ಸದ್ಯಕ್ಕೆ. ಆದರೆ ಮೂಲತಃ ಬಾಗಲಕೋಟೆಯವರು. PUC ಇದ್ದಾಗಲೇ ಏನೆಂದು ಹೇಳಲಿ ಎನ್ನುವಂತಹ ಹನಿಗವನವನ್ನು ಪ್ರಕಟ ಮಾಡಿದವರು. ಡಿಗ್ರಿಯನ್ನು ಓದುತ್ತಿರುವಾಗಲೇ ಮುಸ್ಸಂಜೆ ಪಯಣ ಅಂತಕ್ಕಂಥ ಕವನ ಸಂಕಲನವನ್ನ ಪ್ರಕಟಿಸಿದಂಥವ್ರು. ಎರಡೇ ಪ್ರಕಟಿತ ಕೃತಿಗಳು. ಆದರೆ ಅವರ ತಿರುಗಾಟ ಇದೆಯಲ್ಲ, ಅದು ಬಹಳ ದೊಡ್ಡದು, ಬಹಳ ಸುದೀರ್ಘವಾದದ್ದು. ಮುಖ್ಯವಾಗಿ ಅವರ ರಂಗಭೂಮಿ, ಸಿನಿಮಾ ಮತ್ತು ಸಾಹಿತ್ಯದ ಕಡೆಗೆ ಅವರಿಗಿರುವ ಆಸಕ್ತಿ ನಮಗೆ ಬೆರಗನ್ನು ಉಂಟು ಮಾಡುತ್ತೆ. ಬಹುಶಃ ಮೋಹನ್ ಹಣಗಿಯವರು ಮತ್ತು ಮಹಾಂತೇಶ್ ಹೊದ್ಲೂರವರು ಎರಡು ಇವತ್ತಿನ ಮಾತುಗಳಿಗೆ ಬಹಳ ಸೂಕ್ತವಾದ ಹೊಂದಾಣಿಕೆಗಳಂತ ನನಗನ್ನಿಸ್ತಾ ಇದೆ. ಯಾಕಂದ್ರೆ ಮಹಾಂತೇಶ್ ಹೊದ್ಲೂರವರು ಅನೇಕ ತರಬೇತಿಗಳಲ್ಲಿ, ರಂಗಶಿಬಿರಗಳಲ್ಲಿ, ಕಥಾ ಕಮ್ಮಟಗಳಲ್ಲಿ, ನಾಟಕ ಕಮ್ಮಟಗಳಲ್ಲಿ ಬರೀ 2 ದಿನ 3 ದಿನ ಒಂದು ವಾರ ಅಲ್ಲ ನೋಡಿ, ನಾವೆಲ್ಲ ಆತ್ಮಾವಲೋಕನ ಮಾಡ್ಕೊಳ್ಬೇಕು. 3 ದಿನ ಎಲ್ಲೋ ಒಂದು ಕಮ್ಮಟ ನಡೀತೆ ಅಂತ ಹೋಗ್ಲಿಕ್ಕೆ ನಾವು ಎಷ್ಟೊಂದು ಆಲೋಚನೆ ಮಾಡ್ತೀವಿ. 3-3 ತಿಂಗಳು, 6-6 ತಿಂಗಳು ಹೋಗಿ ಅವರು ಭಾಗವಹಿಸಿ ತರಬೇತಿಯನ್ನು ಪಡೆದುಕೊಂಡು ಬಂದಿದ್ದಾರೆ. ಅದು ಸಾಮಾನ್ಯ ಅಲ್ಲ. ನೀನಾಸಂ ಅಂತಕ್ಕಂಥ ನೀಲಕಂಠೇಶ್ವರ ನಾಟ್ಯ ಸಂಘ ಬಹಳ ದೊಡ್ಡ ಸಂಸ್ಥೆ ಅಲ್ಲಿ, ಆಮೇಲೆ ರಂಗಾಂತರಂಗ ಅಂತಕ್ಕಂಥ ಸಂಸ್ಥೆ, ಬೇರೆ ಬೇರೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ನಡೆಸ್ತಕ್ಕಂಥದ್ದು, ಸಿನಿಮಾ ರಂಗಭೂಮಿ ನಡೆಸ್ತಕ್ಕಂಥದ್ದು, ಹೀಗೆ ಅನೇಕ ಕಡೆಗಳಲ್ಲಿ ತಿಂಗಳುಗಟ್ಟಲೆ ತರಬೇತಿಯನ್ನು ಪಡ್ಕೊಂಡಿದ್ದಾರೆ. ನಾಟಕಗಳಲ್ಲಿ ಅಭಿನಯವನ್ನು ಮಾಡಿದ್ದಾರೆ. ಮುಖ್ಯವಾಗಿ ಅವರೊಬ್ಬ ರಾಕ್ಷಸ ಓದುಗರು. ಒಂದು ವರ್ಷಕ್ಕೆ 100 ಪುಸ್ತಕಗಳನ್ನು ಓದಲೇಬೇಕಂತ ಗುರಿ ಇಟ್ಕೊಂಡು ಅದನ್ನು ಸಾಧಿಸಿಯೂ ಕೂಡ ತೋರಿಸಿದಂಥವ್ರು. ನಾವೆಷ್ಟು ಜನ ಒಂದು ವರ್ಷಕ್ಕೆ 100 ಪುಸ್ತಕಗಳನ್ನು ಓದಿದ್ದೇವೆ?
50, 20, 20 ಅಂದ್ರೆ ಮುಂದಕ್ಕೆ ಹೋಗೋದಿಲ್ಲ ನಮ್ಮ ಅಂಕಿ. ಆದ್ರೆ ಎಷ್ಟೇ ಕಷ್ಟ ಬಂದರೂ ಕೂಡ ವರ್ಷಕ್ಕೆ 100 ಪುಸ್ತಕಗಳನ್ನ ಗುರಿ ಹಾಕೊಂಡು ಅದನ್ನ ತಲುಪಿದಂಥವ್ರು. ಅದು ಕೇವಲ ಒಂದು ವರ್ಷಕ್ಕೆ ಸೀಮಿತವಲ್ಲ. ಬಹುಶಃ ಮೊನ್ನೆ ಮಾತಾಡ್ತಾ ಬಂತು, ಈ ವರ್ಷಕ್ಕಾಗಿ ಹೋದ ವರ್ಷ 65 ಆಯ್ತು ಸರ್, ಇನ್ನು 35 ಉಳೀತು ಅಂತ. ಈ ವರ್ಷ ಈಗ 4 ತಿಂಗಳಾದ್ರೂ ಕೂಡ 15, 20 ದಾಟಿದ್ದಾವೆ ಸರ್ ಅಂತ. ಇಲ್ಲಿ ನಾನಾಗ್ಲೇ ಒಂದು ಮಾತು ಹೇಳಿದೆ, ನಾವು ಬರೀ ನಮ್ಮ ವೈಯಕ್ತಿಕ ಸ್ವಾರ್ಥವನ್ನ ಬಿಟ್ಟು ಸಾಹಿತ್ಯವನ್ನ ನಾವು ಒಬ್ಬ ಬರಹಗಾರರಾಗಿ ತೆರೆದ ಕಣ್ಣಿನಿಂದ ನೋಡ್ಬೇಕು ಅನ್ನೋದು. ಮೋಹನ್ ಹಣಗಿಯವರಿಗೆ ಆಗದಂತ ಅನ್ಯಾಯ ಇವತ್ತಿನ ಯುವ ತಲೆಮಾರುಗಳಿಗೆ ಆಗ್ಬಾರ್ದು. ಯುವ ತಲೆಮಾರುಗಳಿಗೆ, ಹೊಸ ಬರಹಗಾರರಿಗೆ ನಾವೆಲ್ಲ ಪ್ರೋತ್ಸಾಹವನ್ನು ಕೊಡಬೇಕು. ಆ ನಿಟ್ಟಿನಲ್ಲಿ ಬಹುಶಃ ಹಿರಿಯರಿದ್ದೀರಿ. ನಮ್ಮ ಬನ್ನಟ್ಟಿ ಸರ್ನ ನೆನಪಿಸ್ಕೊಳ್ತಾ ಇದ್ದೇನೆ, ಅವರ ಉತ್ಸಾಹ, ಆಮೇಲೆ ಈ ಕಥಾ ಸ್ಪರ್ಧೆ, ಅವರ ಉತ್ಸಾಹಕ್ಕೆ ಬಹುಶಃ ನಮಗೆ ಓಡಾಡಕ್ಕಾಗ್ತಿಲ್ಲ. ಇದು ಒಂದು ಸಾರ್ಥಕವಾದ ಕಾರ್ಯಕ್ರಮ ನಡೀತಾ ಇದೆ. ಹೊಸಬರಿಗೂ ಅವಕಾಶ ಸಿಗ್ತಾ ಇದೆ, ಹಿರಿಯರಿಗೂ ಅವಕಾಶ ಸಿಗ್ತಾ ಇದೆ, ಬರುವಂತಹ ಸಾಹಿತ್ಯಾಸಕ್ತರಿಗೆ ಎಲ್ಲರಿಗೂ ಒಂದು ಅವಕಾಶ ಸಿಗ್ತಾ ಇದೆ. ಇಂತಹದರ ನಡುವೆ ನಾವು ಒಬ್ಬ ಹಿರಿಯ ತಲೆಮಾರಿನ ನಿವೃತ್ತ ಬರಹಗಾರರನ್ನ ಇಟ್ಕೊಂಡು ಒಬ್ಬ ಹೊಸ ತಲೆಮಾರಿನ ಬಹುಶಃ ವಿದ್ಯಾರ್ಥಿ ಅಂತ ಕರೆದ್ರು ಕೂಡ ಕಡಿಮೆ ಏನು ಅಂತ ಅನಿಸ್ತದೆ. ಆದ್ರೆ ಇವತ್ತವರು ಇಳಕಲ್ಲಿನ ಶ್ರೀ ವಿಜಯ ಮಹಾಂತೇಶ ಸ್ನಾತಕೋತ್ತರ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸಾಕಷ್ಟು ಓದಿಕೊಂಡಿದ್ದಾರೆ, ಬರವಣಿಗೆ ಕಡಿಮೆ ಇದೆ. ಕಥೆಗಳು ಈ ಬುಕ್ ಬ್ರಹ್ಮದಲ್ಲಿ, ಸಂಗಾತ ಪತ್ರಿಕೆಯಲ್ಲಿ, ಬೇರೆ ಬೇರೆ ಪತ್ರಿಕೆಗಳಲ್ಲಿ ಅವರ ಲೇಖನಗಳು ಬಂದಿದ್ದಾವೆ. ಪ್ರಮಾಣ ಸ್ವಲ್ಪ ಕಡಿಮೆ ಇರ್ಬೋದು, ಆದರೆ ಅವರ ಓದಿನ ಪ್ರಮಾಣ ತುಂಬಾ ವಿಸ್ತಾರವಾಗಿದೆ. ಈ ಎಲ್ಲವನ್ನ ಇಟ್ಕೊಂಡು ನೋಡಿದಾಗ ನಮಗೆ ಇಂತಹ ಒಂದು ಕಾರ್ಯಕ್ರಮವನ್ನು ಮಾಡಿದಾಗ ಏನೋ ಒಂದು ಹುರುಪು ಬರ್ತದೆ, ಏನೋ ಒಂದು ಖುಷಿ ಬರ್ತದೆ. ಇಂಥವ್ರು ನೋಡಿದಾಗ ನಾವು ಇನ್ನೂ ಸ್ವಲ್ಪ ಒಂದೆರಡು ಹೆಜ್ಜೆ ಮುಂದಿಡಬೇಕು ಅಂತ. ಅದಕ್ಕೆ ಪೂರಕವಾಗಿ ನೀವೆಲ್ಲ ಎದುರಿಗೆ ಕೂತ್ಕೊಂಡವರು, ನಿಮ್ಮ ಈ ವಯಸ್ಸಿನಲ್ಲಿ ನಿಮ್ಮ ಉತ್ಸಾಹ, ಇಂತಹ ಸುಡುವ ಬಿಸಿಲಿನಲ್ಲಿ ನೀವು ಬಂದು ಕೂತ್ಕೊಂಡಿದ್ದೀರಲ್ಲ, ಅದು ಸಂಖ್ಯೆಯ ಲೆಕ್ಕದಲ್ಲಿ ನಾವು ಲೆಕ್ಕ ಹಾಕಂಗಿಲ್ಲ. ಯಾಕಂದ್ರೆ ಇಂತಹ ಬಿಸಿಲಿನಲ್ಲಿ ಬಂದು ನಿಸ್ವಾರ್ಥದಿಂದ ಬಂದು ಕೂತ್ಕೊಳ್ಳೋದಿದೆಯಲ್ಲ, ಇವತ್ತಿನ ಕಾಲಘಟ್ಟದಲ್ಲಿ ದೊಡ್ಡ ದೊಡ್ಡ ರಾಜ್ಯ ಮಟ್ಟದ ಫಂಕ್ಷನ್ಗಳಲ್ಲೇ ಇಂತಹ ಫಂಕ್ಷನ್ಗಳಂದ್ರೆ, ಸಾಹಿತ್ಯ ಕಾರ್ಯಕ್ರಮ ಅಂದ್ರೆ ಅಲ್ಲಿ ಕುರ್ಚಿಗಳು ಖಾಲಿನೇ ಇರ್ತವೆ. ದುಡ್ಡು ಕೊಟ್ಟು ಏನೇನೋ ಕೊಟ್ಟು ಬಂದು ಕೂಡಿಸುವಂತ ಪರಿಸ್ಥಿತಿಯಲ್ಲಿ ನೀ ಇಲ್ಲಿರ್ತಕ್ಕಂಥ ಎಲ್ಲ ಕುರ್ಚಿಗಳು ತುಂಬ್ತಾ ಅನ್ನೋದು ಬಹಳ ಖುಷಿಯ ಸಂಗತಿ. ಅದಕ್ಕೆ ನಿಮ್ಮೆಲ್ಲರಿಗೂ ಹೊನ್ನ ಕುಸುಮ ಸಾಹಿತ್ಯ ವೇದಿಕೆ ಯಾವಾಗಲೂ ಋಣಿಯಾಗಿರುತ್ತೆ ಅಂತ ನಾನು ಈ ವೇದಿಕೆಯಲ್ಲಿ ಈ ಸಂದರ್ಭದಲ್ಲಿ ಮಾತನಾಡ್ತಾ, ಬಹುಶಃ ನನ್ನ ಮಾತುಗಳು ಜಾಸ್ತಿ ಆದವು ಅಂತ ಅನ್ಕೊಳ್ತೀನಿ, ಬೈಕೋಬೇಡಿ ದಯವಿಟ್ಟು. ಒಟ್ಟಾರೆಯಾಗಿ ತಿಂಗಳ ಬೆಳಕು ಇವತ್ತು ನಿಸರ್ಗದ ಮಧ್ಯದಲ್ಲಿ ಬಂದಿದೆ. ಹುನಗುಂದದಲ್ಲಿ ಅನೇಕ ಸಾಹಿತ್ಯಾಸಕ್ತರಿಗೆ, ಸಾಹಿತಿಗಳಿಗೆ ಕಾರಣವಾಗ್ತಾ ಇದೆ, ಬರಹಗಾರರಿಗೆ ಒಂದಿಷ್ಟು ಹುರುಪನ್ನು ತುಂಬ್ತಾ ಇದೆ. ಮುಖ್ಯವಾಗಿ ಈ ಸಂಸ್ಥೆ ನಮಗೆ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ನಿಂತಿದೆ. ಇವತ್ತು ಈ ನಿಸರ್ಗದ ನಡುವೆ ನಡೆಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಹಾಗಾಗಿ ಎಲ್ಲರಿಗೂ ನಾನು ವಂದನೆಗಳನ್ನು ಸಲ್ಲಿಸ್ತಾ, ಇವತ್ತಿನ ಮುಖ್ಯವಾದಂಥ ಘಟ್ಟ ಪಲಾಯನ ಮತ್ತು ಇತರ ಕಥೆಗಳು ಅಂತಕ್ಕಂಥ ಕೃತಿಯ ಕುರಿತಾಗಿ ಮಾತನಾಡ್ಲಿಕ್ಕೆ ಬಂದಿರತಕ್ಕಂಥ ಸ್ನೇಹಿತ ಮಹಾಂತೇಶ್ ಹೊದ್ಲೂರವರು ತಮ್ಮ 1 ಗಂಟೆಯ ಸಮಯದಲ್ಲಿ ತಮಗೆ ದಕ್ಕಿದಂತಹ ಕಥೆಗಳ ಕುರಿತಾದ ಮಾತುಗಳನ್ನು ಆಡ್ಬೇಕಂತ ವಿನಂತಿ ಮಾಡಿಕೊಂಡು ವೇದಿಕೆಯನ್ನು ಬಿಟ್ಕೊಡ್ತಾ ಇದ್ದೇನೆ.